ಬೇಕಾದಷ್ಟು ಚಾಲೆಂಜಸ್ ಇರುತ್ತೆ, ಅಡೆತಡೆ ಇರುತ್ತೆ. ಪಾಪ ನಮ್ಮ ಹೀರೋಗೆ ಈ ತರ ಟ್ವಿಸ್ಟ್ ಕೊಟ್ರೆ ಏನ್ ಮಾಡ್ತಾರೋ ಏನೋ ಅವರಿಗೆ ಗೊತ್ತು. ಸೊ ನೋಡೋಣ ಏನಿರುತ್ತೆ ಕಥೆಯಲ್ಲಿ, ಕಥಾವಸ್ತು ಏನು ಅನ್ನೋದನ್ನ ನಮ್ಮ ಚಿತ್ರತಂಡ ನಿಮಗೆ ತಿಳಿಸುತ್ತೆ. ಸೊ ನಾನೀಗ ನಮ್ಮ ಟೀಮ್ನ ವೇದಿಕೆಗೆ ಸ್ವಾಗತಿಸ್ತಿದ್ದೇನೆ. ಮೊದಲನೇದಾಗಿ producer Mohan Kumar sir and co producer Shreyas ಅವರು, ಸಪೋರ್ಟಿಂಗ್ ಆಕ್ಟರ್ ಆಗಿ Dhanush and music director Nakul sir ದಯವಿಟ್ಟು ವೇದಿಕೆಗೆ ಬರಬೇಕು. And director Vaibhav and our beautiful heroine Rishika, please welcome on the stage. And ನಮ್ಮ ಟ್ಯಾಲೆಂಟೆಡ್ ಆಕ್ಟರ್ ಪೃಥ್ವಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು.
ಎಲ್ರಿಗೂ ನಮಸ್ಕಾರ. So almost all two thousand ಟ್ವೆಂಟಿಲಿ ನಾವು ಈಗ ಸ್ಟೋರಿ ಡಿಸ್ಕಸ್ ಮಾಡಿದ್ದು. ಅಲ್ಲಿಂದ ಈಗ ಮೊನ್ನೆ ಫೈನಲ್ ಕಾಪಿ ನೋಡೋವರೆಗೂ ಆಲ್ಮೋಸ್ಟ್ ಆಲ್ ಆ ಫ್ರೆಶ್ನೆಸ್ ಹಂಗೆ ಕ್ಯಾರಿ ಆಗಿದೆ. ಸೊ ತುಂಬ ಕತೆ ಕಮ್ಮಿ ಕತೆಗಳಲ್ಲಿ ಆ ಥರ ಫ್ರೆಶ್ನೆಸ್ ಕ್ಯಾರಿ ಆಗಲ್ಲ. ಆ, ಅದೊಂದು. ಮತ್ತೆ ಈ ಥರ ಕಂಟೆಂಟ್ ಇರೋ ಫಿಲಮ್ಮು ತುಂಬ, ಅಂದರೆ ಬೇಸೆ ಕಂಟೆಂಟ್ ಅಷ್ಟು ಸ್ಟ್ರಾಂಗ್ ಇರೋ ಫಿಲಮ್ಗಳು ತುಂಬ ಕಮ್ಮಿ ಅಂತ ಅನ್ಕೋತೀನಿ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಚೆನ್ನಾಗಿ ಬಂದಿದೆ. ಆ, ನೀವು ನೋಡಬೇಕು ನೈನ್ತು ಅಷ್ಟೇ.
ಧನುಷ್ ಅವರು.
ಟ್ವೆಂಟಿ ನೈನ್ಟೀನಲ್ಲಿ ಕೋವಿಡ್ ಟೈಮಲ್ಲಿ ಇವನು ಬಂದು ಏರ್ಲೈನ್ಸಲ್ಲಿ ಕೂತ್ಕೊಂಡು ಕತೆ ಬರೀಬೇಕಾದ್ರೆ ಹೇಳ್ತಿದ್ದ ಇದ್ರ ಬಗ್ಗೆ ಎಲ್ಲ. ಮತ್ತು ನಾನು ಈ movie, I didn't know that I'll be part of this movie, but then auditions happened ಮತ್ತು ರೋಲ್ ಸಿಕ್ತು. ಬಟ್ ಒಳ್ಳೆಯ ಆಪರ್ಚುನಿಟಿ ನನಗೆ. Thank you Vaibhav, thank you Mohan sir, Shreyas. Cast, absolutely amazing cast, and Nakul's work, I always uh, admired his work, and uh, it's great to sit just beside him. <laughs> Uh, ಬನ್ನಿ ನೈನ್ತ್ ಫೆಬ್ರವರಿ ಎಲ್ಲರೂ, ನಾನು ಬರ್ತೀನಿ, ಎಲ್ಲರೂ ಬರ್ತಾರೆ, ನೋಡೋಣ ಒಟ್ಟಿಗೆ.
ಎಸ್, ನಕುಲ್ ಸರ್.
ಎಲ್ರಿಗೂ ನಮಸ್ಕಾರ. ಆ, ವೈಭವ್ ಜೂನಿ ಪಿಕ್ಚರ್ ತೊಗೊಂಬಂದಾಗ ಆಲ್ರೆಡಿ ಎಡಿಟ್ ಆಗಿತ್ತು ಅನ್ಸುತ್ತೆ ಒಂದು ರೌಂಡು. ಮೂವಿ ನೋಡಿದ ತಕ್ಷಣ ನಂಗೆ ತುಂಬ ಖುಷಿಯಾಗಿತ್ತು. It was very inspiring to write music for this film. ಎಷ್ಟೊಂದು ಸಲ ಮೂವೀಸ್ ಮಾಡಿದಾಗ ಒಂದು ಸೆಟ್ ಪ್ಯಾಟರ್ನ್ ಇರುತ್ತೆ, ಅಥವಾ ಈ ಪಿಕ್ಚರ್ಗೆ ಈ ಥರ ಎಡಿಟ್ಗೆ ಇದೇ ಥರ ಮ್ಯೂಸಿಕ್ ಮಾಡಿದ್ರೇ ವರ್ಕೌಟ್ ಆಗೋದು ಅಂತ ಅನ್ಸುತ್ತೆ. ಫೈಟ್ಸ್ ಆಗಿರ್ಬೋದು, ಎನಿ ಕಮರ್ಷಿಯಲ್ ಸಿನಿಮಾ ಆಗಿರ್ಬೋದು, ಅಥವಾ ನಾರ್ಮಲ್ ಲವ್ ಸ್ಟೋರೀಸ್. ಈ ಪಿಕ್ಚರ್ದು ಕಥೆ ತುಂಬ ಚೆನ್ನಾಗಿತ್ತು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬ ವಿಭಿನ್ನವಾಗಿತ್ತು. ಆ್ಯಕ್ಚುಲಿ ಮ್ಯೂಸಿಕ್ ಮಾಡುವಾಗ ಇದೇ ಥರ ಅದೇ ಥರ ಅಂತ ಅನ್ಕೊಳ್ಳಾರ್ದೆ there two contrast contrasting ideas. Music was never grey ಒಂಥರ, it's always ಸ್ಟೋರಿಯಲ್ಲಿ ಗ್ರೇ ಏರಿಯಾಸ್ ತುಂಬ ಇದೆ, ಏನ್ ನಡೀತಾ ಇದೆ ಅಂತ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಬಟ್ ಮ್ಯೂಸಿಕ್ ಅಲ್ಲಿ ನೋಡಿದ್ರೆ ಫಾರ್ ಮೀ ಕಾಂಪೋಸ್ ಮಾಡುವಾಗ it felt always it's like white or black.
And that inspired me a lot to come up with some new ideas. Musical textures ಆಗಿರ್ಬೋದು ಅಥವಾ ಹಾಡುಗಳು ಆಗಿರ್ಬೋದು, <clears throat> ಕಥೆಗೆ ಕರೆಕ್ಟಾಗಿ ಹೇಗೆ ಮಾಡ್ಬೋದು ಅಂತ ಕಥೆನೇ ಹೇಳ್ತಾ ಹೋಯ್ತು ಒಂದು ರೀತಿಯಲ್ಲಿ ಮೂವಿ ನೋಡ್ತಾ ನೋಡ್ತಾ. I don't think ಒಂದಿನಾನು ನಾವು ಕೂತ್ಕೊಂಡು ಈ ಸೀನಿಗೆ ಹೇಗೆ ಮ್ಯೂಸಿಕ್ ಮಾಡೋದು, ಏನು ಮಾಡಿದ್ರು ಸೆಟ್ ಆಗ್ತಿಲ್ಲ ಅಂತ we never felt, because ಮೂವಿನೇ ಹೇಳ್ತಾ ಹೋಯ್ತು. It was so nicely done. Of course editing iterations ಎಲ್ಲ ತುಂಬ ಮಾಡ್ತಾನೆ ಇದ್ವಿ, because music ಮಾಡೋದು, ಎಡಿಟ್ ಟೇಬಲ್ಗೆ ತೊಗೊಂಡೋಗೋದು, ಮತ್ತೆ ನೋಡೋದು ಇಂಪ್ಯಾಕ್ಟ್ ಇದೆಯಾ ಅಥವಾ ಎಲ್ಲಾದ್ರೂ ಡ್ರ್ಯಾಗ್ ಆಗ್ತಿದೆಯಾ ಅಂತ. ಆ ಎಕ್ಸಸೈಸ್ ಅಂತೂ ಕಾನ್ಸ್ಟೆಂಟ್ಲಿ ನಡೀತಾ ಇತ್ತು. ಸೊ ವೈಭವ್ ತುಂಬಾ ಫ್ರೀಡಮ್ ಕೊಟ್ಬಿಟ್ಟಿದ್ರು, ಮ್ಯೂಸಿಕ್ ಮಾಡಿ, ವಿಡಿಯೋ is always fluid, ಹೆಂಗ್ ಬೇಕಾದ್ರೂ ಎಡಿಟ್ ಮಾಡ್ಕೊಳ್ಳೋಣ ಆಮೇಲೆ, but let see if both the worlds come together nicely ಅಂತ. So thank you for not keeping your edit very strict right from the beginning. Acting ಬಗ್ಗೆ ಹೇಳೋದ್ರೆ ಪೃಥ್ವಿ ಸರ್ ಮತ್ತೆ ರಿಷಿಕಾ ಅವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಗೇನ್ ಮೂ ಫಿಲ್ಮ್ ಅಂದ ತಕ್ಷಣ ಸ್ಟೋರಿ ಆದ್ಮೇಲೆ everything depends on the actors, and ಮೂರು ಜನನು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. You really emote with the film, characters ಜೊತೆ. ವಿದೌಟ್ ಮ್ಯೂಸಿಕ್ ಫಸ್ಟ್ ಟೈಮ್ ನಾನು ಮೂವಿ ನೋಡಿದಾಗನೇ for two and half hours I was just into the film straight ಆಗಿ. ಆ, ಎಲ್ಲೂ ಬೋರ್ ಆಗಿಲ್ಲ, ಯಾವ್ದು ಇಂಟರ್ವಲ್ ಪಾಯಿಂಟ್ ಅಂತಾನೂ ತಲೆಗೂ ಬಂದಿಲ್ಲ. I just kept watching the film ಎಂಡ್ವರೆಗೂ, ಏನಾಗುತ್ತೆ ಏನಾಗುತ್ತೆ ಅಂತ. So fantastic job and thank you Shreyas ಅವರೇ ಹಾಗೂ ಮೋಹನ್ ಸರ್ ಬರ್ತಾರಲ್ಲ for supporting this wonderful story. And ನಮ್ಗೆಲ್ರಿಗೂ all the best. <laughs> Nine February release ಆಗುತ್ತೆ. ಹಾಡುಗಳು ರಿಲೀಸ್ ಆಗ್ತವೆ, ಐದು ಹಾಡುಗಳಿದೆ ಈ ಪಿಕ್ಚರ್ ಅಲ್ಲಿ. ಆಮ್, ಒಂದು ರಿಲೀಸ್ ಆಗಿದೆ ರೋಮಾಂಚನ ಅಂತ, ಇನ್ನೊಂದು ಅತಿ ಶೀಘ್ರದಲ್ಲಿ ಆ, ಬಿಡುಗಡೆ ಆಗುತ್ತೆ ಯೂಟ್ಯೂಬ್ ಅಲ್ಲಿ ಮತ್ತೆ ಹಾಗೂ ಎಲ್ಲ ಪ್ಲಾಟ್ಫಾರ್ಮ್ಸ್ ಅಲ್ಲಿ. ಆ, ಕೇಳಿ ಹಾಗೂ ಫೆಬ್ರವರಿ ನೈನ್ತ್ ಎಲ್ಲರೂ ಬಂದು ಈ ಪಿಕ್ಚರ್ನ ನೋಡಬೇಕು, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ. See on ninth.
Thank you so much. So director ಕೇಳಬೇಕು, ಸಾಮಾನ್ಯವಾಗಿ ನಮ್ಮಲ್ಲಿ ರಾಮ್ ಕಾಮ್ ಹಾಗೆ ಫ್ಯಾಮಿಲಿ ಡ್ರಾಮಾ ಈ ರೀತಿ ಜಾನರ್ಗಳನ್ನ ಹೆಚ್ಚಾಗಿ ತಗೊಳ್ತಾರೆ. ಬಟ್ ಸೈಕಾಲಜಿ ಅಂತ ಬಂದ ತಕ್ಷಣ ಅದಕ್ಕೆ ಒಂದಷ್ಟು ರಿಸರ್ಚ್ ನ ಅವಶ್ಯಕತೆ ಇರುತ್ತೆ. ಅಂಡ್ ಒನ್ ಮೋರ್ ಥಿಂಗ್, ಆಡಿಯನ್ಸ್ಗೆ ಅಷ್ಟು ಕನೆಕ್ಟ್ ಆಗುತ್ತಾ ಇಲ್ಲೋ ಅನ್ನೋಂಥ ಒಂದು ಭಯ ಇದ್ದೇ ಇರುತ್ತೆ. So why did you choose this kind of genre ಅಂತ?
ಅವ್ರ ಫಿಲಮ್ ಮುಗಿಯೋಷ್ಟ್ರಲ್ಲಿ ಡಾಕ್ಟರ್ ಆಗ್ಬಿಟ್ಟಿದ್ದಾರೆ.
ಹೌದು, ಅಷ್ಟು ರಿಸರ್ಚ್ ಬೇಕಿತ್ತು ಅಂತ.
ಒಂದು ನನಗೇನು ಅನಿಸಿದೆ ಅಂತಂದರೆ, ನಾನು ಜೂನಿನ ಫಸ್ಟ್ ಟೈಮ್ ಮೀಟ್ ಮಾಡಿ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಈ ಥರ ಯಾವ್ಯಾವ ಸಬ್ಜೆಕ್ಟ್ಗಳು ಯಾವ್ಯಾವ, ಸಾರಿ, ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ, ಮೀಡಿಯಾದವ್ರಿಗೆ ಮತ್ತು ಬಂದಿರೋ ಎಲ್ಲ ಗೆಸ್ಟ್ಸ್ಗೆ. ನನ್ನ ಹೆಸರು ವೈಭವ್, ನಾನೇ ಇದ್ರದ್ದು ರೈಟರ್ ಡೈರೆಕ್ಟರ್. ಸೊ ನಾನೇ ಪ್ರೊಡ್ಯೂಸರ್ ಹತ್ರ ಜಾಸ್ತಿ ಬೈಸ್ಕೊಂಡಿರೋದು, ಬಜೆಟ್ ಓವರ್ ಶೂಟ್ ಆಗ್ತಿದೆ ಅಂತೆಲ್ಲ.
ಅದೇ ಸೊ ಜೂನಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಫಸ್ಟು ಒಂದಷ್ಟು ಮೂವೀಸ್ ನೋಡಿದೆ, ಯಾವ ಥರ ಮೂವೀಸ್ ಇದೆ, ಆಮೇಲೆ ಹೇಗಿದೆ ಅಂತ ಅಲ್ಲ. ಸೊ ಎಲ್ಲದರಲ್ಲೂ ಒಂದು ಕಾಮನ್ ಟ್ರೇಟ್ ನೋಡಿದೆ, ಏನಂದರೆ ಏನೋ ಆಗ್ತಿದೆ, ಒಂದು ಕೊಲೆ ಆಯಿತು, ಮತ್ತೊಂದಾಯಿತು, ಆವಾಗ ಓ ಸ್ಪ್ಲಿಟ್ ಪರ್ಸನಾಲಿಟಿ, ಓ ಸ್ಕ್ರಿಜೋಫೇನಿಯಾ, ಈ ಥರದ್ದು ಎಲ್ಲ ಮೂವೀಸಲ್ಲೂ ನೋಟಿಸ್ ಮಾಡಿದೆ. ಬರೀ ಇಂಡಿಯನ್ ಸಿನಿಮಾ ಒಂದೇ ಅಲ್ಲ, ವರ್ಲ್ಡ್ ಓವರ್ ಎಲ್ಲದರಲ್ಲೂ. ಅನಿಯನ್ ಬಂದಿತ್ತು, ಆಪ್ತಮಿತ್ರ ಬಂದಿತ್ತು, ಎಲ್ಲ ಹಾರರ್, ಸೈಕಾಲಜಿಕಲ್ ಥ್ರಿಲ್ಲರ್ ಆ ಟ್ರೀಟ್ಮೆಂಟಲ್ಲೇ ಬಂದಿತ್ತು. ಆದರೆ ನಿಜವಾದ ಜೂನಿ ನೋಡಿದ್ರೆ ಆ ಥರ ಏನು ಸೈನ್ಸ್ ಏನೂ ಇಲ್ಲ. ಅವಳು ಒಂದು ತುಂಬ ಗ್ರೌಂಡೆಡ್, ತುಂಬ ನಾರ್ಮಲ್. ಸಪೋಸ್ ನನಗೆ ಆ ಕಂಡೀಷನ್ ಇದ್ದರೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ಆ ಕಂಡೀಷನ್ ಇದೆ ಅಂತ. ಸೊ ಒಂದು ಸಿಂಪಲ್ ಅಂದರೆ ಅವಳ ಲೈಫ್ ಎಷ್ಟು ಕಾಂಪ್ಲಿಕೇಟ್ ಆಗಿದೆ, ಅದು ಅವಳ ತಪ್ಪಿಂದನೂ ಅಲ್ಲ. ಸೊ ಒಂದು ಸಿಂಪಲ್ ವಿಷಯ, ಒಂದು ಪ್ರೀತಿಲಿ ಬೀಳೋದು ಅಂತ ಅನ್ನೋದಿದೆಯಲ್ಲ, ಅದು ನಮ್ಮೆಲ್ಲರಿಗೂ ಟೇಕನ್ ಫಾರ್ ಗ್ರಾಂಟೆಡ್, ತುಂಬ ನಾರ್ಮಲ್. ಆದರೆ ಅವಳಿಗೆ ಅದೇ ಎಷ್ಟು ಕಾಂಪ್ಲಿಕೇಟೆಡ್. ಅಲ್ಲಿಂದ ಈ ಐಡಿಯಾ ಹುಟ್ಕೊಂಡಿದ್ದು. ಈಗ ಮೂವಿ ಬಗ್ಗೆ ಅಥವಾ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಈ ಕಂಡೀಷನ್ ಬಗ್ಗೆ ನಾವೆಲ್ಲ ಕಡೆ ಮಾತಾಡ್ತಾ ಇದೀವಿ. ಆಮೇಲೆ ನಾವು ಸಿನಿಮಾದಲ್ಲೂ ನಾವು ನೀವು ಎಲ್ಲರೂ ಸಿನಿಮಾ ನೋಡಿದ್ರೆ ನಿಮಗೂ ಅದು ಅರ್ಥ ಆಗುತ್ತೆ. ಇವತ್ತು ನಾನು ಅದನ್ನ ಬಿಟ್ಟು ಸಿನಿಮಾನಲ್ಲಿ ಇಲ್ಲದೆ ಇರೋದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಂತ ಅನ್ಕೊಂತ ಇದೀನಿ. ಮೊದಲನೇದಾಗಿ ಯಾರು ಯಾವುದೋ ಒಬ್ಬ ವ್ಯಕ್ತಿ ಒಂದು ಸಿನಿಮಾ ಮಾಡಿ ಕೋಟ್ಯಾಂತರ ಜನ ಕಣ್ಣಿಡುಗರ ಮುಂದೆ ಸಿನಿಮಾನ ಇಡ್ಬೇಕಂತಂದ್ರೆ ಅದು pure luck, luck, hard work, determination ಅದೆಲ್ಲದೂ ಬೇಕು. ಅದನ್ನ ಮಿಕ್ಕಿ ಅದನ್ನ ಮೀರಿ ಒಂದು ನಂಬಿಕೆ ಅನ್ನೋದು ಇರಬೇಕು. ಪ್ರೊಡ್ಯೂಸರ್ಗಳಾಗಲಿ, ಆ್ಯಕ್ಟರ್ಸ್ಗಳಾಗಲಿ, ಇವತ್ತು ನಾವು ಇಲ್ಲಿ ಕೂತಿ ನಿಮ್ಮ ಮುಂದೆ ನಮ್ಮ ಕಥೆನ ಹೇಳೋಕ್ಕೆ ನಾವಿಲ್ಲಿ ಕೂತಿದ್ದೀವಿ ಅಂದರೆ ಇಲ್ಲಿ ಕೂತಿರೋ ಎಲ್ಲರೂ ಮತ್ತೆ ಇಲ್ಲಿ ಕೂತಿರೋ ಎಷ್ಟೋ ಜನರ ನಂಬಿಕೆ ಜೂನಿ ಕತೆ ಮೇಲೆ. ಆ ಕತೆ ಮೇಲಿರೋ ನಂಬಿಕೆಯಿಂದ ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ. ಆ ಕತೆನ ನಾವು ಇವತ್ತು ಹೇಳ್ತಾ ಇದೀವಿ. ಆ ನಂಬಿಕೆಯಿಂದ ನೀವು ನಮ್ಮ ಕತೆನ ಜನರಿಗೆ, ನೀವು ಮಾಧ್ಯಮದವರು ತಲುಪಿಸ್ಕೊಟ್ರೆ ನಮಗೆ ಯಾವಾಗಲೂ will be forever thankful for that.
What is the research work? ಅದನ್ನ ಹೇಳ್ತಾ ಇದ್ರು ಈ ತರ ಕೇಳ್ಬೋದು.
So research work ಬಗ್ಗೆ ಬರೋದಾದರೆ, ಸೊ ಆ್ಯಕ್ಚುಲ್ ಪೇಷಂಟ್ನ ಹುಡುಕಿದ್ವಿ Juni. So actual patient, actual condition, ಅವ್ರ ಜೊತೆ ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ದೆ. ಸೊ ಇವಾಗ ಅವ್ರ ಫ್ರೆಂಡ್ ಆಗಿದ್ದಾರೆ.
ಅವ್ರ ಹೆಸರು ಜೂನಿ ಅಂತನಾ? ಅಲ್ಲ, ಕತೆಗೋಸ್ಕರ ಅವರನ್ನು ಮೀಟ್ ಮಾಡಿದ್ರಾ ಅಥವಾ ಆಕಸ್ಮಿಕವಾಗಿ ಭೇಟಿ ಮಾಡಿ ಅದು ಕತೆಗೆ ಲೀಡ್ ಆಯ್ತಾ?
ಸೊ ಮೊದಲು ಅವ್ರನ್ನ ಭೇಟಿ ಮಾಡಿದ್ದೆ, ಕತೆ ಗೀತೆ ಮಾಡೋ ಏನೂ ಐಡಿಯಾ ಇರಲಿಲ್ಲ.
ಹ್ಮ್.
ಸೊ ನನಗೇನು ಅನ್ನಿಸ್ತು ಅಂತಂದರೆ, ನಾನೊಂದು ಕತೆನ ಯಾರಿಗಾದ್ರೂ ಜನಕ್ಕೆ ಹೇಳ್ತಿದ್ದೀನಿ, ಒಬ್ಬನಿಗಾದ್ರೂ ಹೇಳಿ, ಅದು ಒಂದು ಸಿನಿಮಾ ಅಂತ ಬಂದರೆ ಕೋಟಿ ಕೋಟಿ ಅಂತ ಜನ ನೋಡ್ತಾರೆ. ಅಷ್ಟು ಕೋಟಿ ಜನ ಸಿನಿಮಾಗ ನಾನು ನೋಡ್ಬೇಕಂತಂದ್ರೆ ನಂದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ನಾನೇನಾದರೂ ನಾನು ಹೇಳಿದ್ರಲ್ಲಿ ಏನಾದರೂ ಒಂದು ಅರ್ಥ ಇರಬೇಕು. ಈ ಸಿನಿಮಾ ಮೂಲಕ ನನಗೊಂದು ತೃಪ್ತಿ ಇದೆ. ಆಮೇಲೆ ಜೂನಿ ಅವರು ಸಿನಿಮಾ ನೋಡಿದ್ರು, ಅವ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಈ ಮೆಂಟಲ್ ಹೆಲ್ತ್ ಮಧ್ಯೆ ಸ್ಟಿಗ್ಮಾ ಅದೆಲ್ಲ ಇದೆಯಲ್ಲ, ಅದೆಲ್ಲ ಎರಾಡಿಕೇಟ್ ಆಗುತ್ತೆ ಅಂತ ನಾವು ನಂಬಿದ್ದೀವಿ.
ಅದಕ್ಕೇನಾದ್ರು ಫರ್ದರ್ ಆ್ಯಡ್ ಮಾಡಿದ್ರ ನೀವು ಅವ್ರ ಲೈಫ್ ಸ್ಟೋರಿ
ಆ ಕ್ಯಾರೆಕ್ಟರಿಂದ ಇನ್ಸ್ಪೈರ್ ಆದೆ, ಬಟ್ ಸ್ಟೋರಿ ನಾನೇ ಫಾರ್ಮ್ಯುಲೇಟ್ ಮಾಡ್ಕೊಂಡಿದ್ದು. ಏನಕ್ಕಂದ್ರೆ ಒಂದು ಕತೆ ಅಂತ ಬಂದಾಗ ಆ ಕತೆನಲ್ಲಿ ನಾವು ಏನು ಹೇಳೋದಕ್ಕೆ ಹೊರಟಿದ್ದೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಅದ್ರ ತಕ್ಕನಂಗೆ ನಾವು ಕತೆ ರೆಡಿ ಮಾಡ್ಕೊಬೇಕು. ಅದನ್ನು ಬಿಟ್ಟು ಒಂದು ಸೈಕಾಲಜಿಸ್ಟ್ನ ಕೌನ್ಸಿಲ್ ಆನ್ ಬೋರ್ಡ್ ತೊಗೊಂಡಿದ್ವಿ ನಾವು. ಸೊ ರೈಟಿಂಗ್ ಸ್ಟೇಜಿಂದಾನೇ ಆ ಸೈಕಾಲಜಿಸ್ಟು ಎವ್ರಿ ಸೀನ್ ಬರೀ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಾಯ್ತು ಅಂತಂದರೆ, ಬರೀತಿರ್ಬೇಕಾದ್ರೆ ಬರೀ ಜೂನಿ ಒಂದು ಕ್ಯಾರೆಕ್ಟರ್ಗಲ್ಲಿ ಇನ್ಪುಟ್ ಕೊಡಲಿಲ್ಲ ಅವರು, ಎಲ್ಲ ಕ್ಯಾರೆಕ್ಟರ್ಗಳಿಗೂ ಇನ್ಪುಟ್ ಕೊಟ್ಟರು ಸೈಕಾಲಜಿಸ್ಟ್ ಅವರು.
ಸೈಕಾಲಜಿಸ್ಟ್.
ಸೊ ಈ ಕ್ಯಾರೆಕ್ಟರ್ ಏನಕ್ಕೆ ಈ ರೀತಿ ಬಿಹೇವ್ ಮಾಡ್ತಾರೆ, ಅವ್ರ ಬ್ಯಾಕ್ ಸ್ಟೋರಿ ಏನು, ಎಲ್ಲದಕ್ಕೂ ಇನ್ಪುಟ್ ಕೊಟ್ಟರು. ಅದು ಬಿಟ್ಟು ಡಾಕ್ಯುಮೆಂಟ್ರೀಸು, ಬುಕ್ಸ್ಗಳು ಓದಿದ್ದು. ಸೊ ನಂದು ಸುಮಾರು ರೈಟಿಂಗ್ ಪ್ರಾಸೆಸ್ಸಲ್ಲಿ ಒಂದು ಟೆನ್ ಮಂತ್ಸ್ ಬರೀ ರಿಸರ್ಚ್ ಪ್ರಾಸೆಸ್ಸನ್ನೇ ಇತ್ತು, ನಾನು ಕತೆ ಲಾಗ್ ಲೈನ್ ಐಡಿಯಾದೆಲ್ಲ ಬರೆಯೋದಕ್ಕಿಂತ ಮುಂಚೆ.
ಈಗ ಆಡಿಯನ್ಸು ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಅವ್ರಿಗೇನು ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಆಗುತ್ತಾ ಅಥವಾ ಕನ್ಫ್ಯೂಷನಲ್ಲೇ ಆಚೆ ಬರ್ತಾರಾ?
ಬರೆಯೋದಕ್ಕೆ ಶುರು ಮಾಡಿದಾಗಿಂದ ಒಂದು ಥಾಟ್ ನನಗೆ ಏನು ಕ್ಲಾರಿಟಿ ಇತ್ತು ಅಂತಂದರೆ, ಈ ಮೂವಿ ಡಿಸೋಸಿಯೇಟಿವ್ ಐಡೆಂಟಿಟಿ ಡಿಸಾರ್ಡರ್ ಬಗ್ಗೆ ಅಲ್ಲ, ಇದು ಸ್ಪ್ಲಿಟ್ ಪರ್ಸನಾಲಿಟಿ ಮೂವಿ ಅಲ್ಲ. ಅಫ್ಕೋರ್ಸ್ ಈ ಕಂಡೀಷನ್ ಸುತ್ತ ಇಡೀ ಮೂವಿ ರಿವಾಲ್ವ್ ಆಗುತ್ತೆ. ನನ್ನ ಥಾಟ್ ಏನಿತ್ತಂತಂದರೆ ಜನಕ್ಕೆ ಈ ಕಂಡೀಷನ್ ಬಗ್ಗೆ ಅರ್ಥ ಮಾಡಿಸಿಸ್ಬೇಕು ಅಂತ. ನಾನು ಚಿಕ್ಕವನಾಗಿದ್ದಾಗ ನನಗೆ ಮಾತ್ರೆ ನುಂಗಕ್ಕಾಗ್ತಿರ್ಲಿಲ್ಲ. ಅವಾಗ ನಮ್ಮಪ್ಪ ಏನು ಮಾಡ್ತಿದ್ರು ಅಂದರೆ ಮುದ್ದೆ ಒಳಗಡೆ ಮಾತ್ರೆನ ಹಾಕಿ ಕೊಡ್ತಿದ್ರು. ಸೊ ನಾನು ಅದೇ ಲಾಜಿಕ್ನ ಇಲ್ಲಿ ಅಪ್ಲೈ ಮಾಡಿದೆ. ಕತೆ ಪಾರ್ಥನ್ ಕತೆ, ನಮ್ಮ ಪೃಥ್ವಿ ಕ್ಯಾರೆಕ್ಟರ್ ಕತೆ. ಸೊ ಕತೆ ಮೂಲಕ ನಾವು ಜೂನಿನ ನೋಡ್ತೀವಿ. ಪಾರ್ಥ ಜೂನಿ ಬಗ್ಗೆ ಏನು ಕಲಿತಾನೋ ನಮ್ಮ ಜನನೂ ಅದ್ರ ಬಗ್ಗೆ ಕಲಿತಾರೆ. ಸೊ ನಾನು ಎಷ್ಟು ಇನ್ಫಾರ್ಮೇಷನ್ ಇಡಬೇಕಂತ ಡಿಸೈಡ್ ಮಾಡಿದ್ದೀನಿ ಅಂದರೆ, ಆ ಮೂವಿ ನೋಡಾದ್ಮೇಲೆ ನೀವು ಮನೆಗೆ ಹೋಗಿ ನೀವೇ ರಿಸರ್ಚ್ ಮಾಡಬೇಕು, ನೀವೇ ಗೂಗಲಲ್ಲಿ ಹೊಡಿಬೇಕು ಡಿಸೋಸಿಯೇಟಿವ್ ಐಡೆಂಟಿಟಿ ಡಿಸಾರ್ಡರ್ ಅಂದ್ರೇನು, ಆ ಕಂಡೀಷನಿಂದ ಏನು ಏನು ಸಿಂಪ್ಟಮ್ಸ್ ಏನು, ಡಯಾಗ್ನೋಸಿಸ್ ಏನು ಅನ್ನೋದು.
ಆಡಿಯನ್ಸ್ಗೆ ಕೆಲಸ ಕೊಟ್ಟಿರಲ್ಲಪ್ಪ ಸಿನಿಮಾ ನೋಡೋದು.
ಆಡಿಯನ್ಸ್ ತಲೆ ಒಳಗಡೆ ಕೂತ್ರೆ ಸಿನಿಮಾ ಅವ್ರ ಹೃದಯದಲ್ಲೂ ಉಳಿಯುತ್ತೆ.
ಅದೆಲ್ಲ ಸರಿ.
ಹಾಂ, ಆಮೇಲೆ ನಮ್ಮ ಆಡಿಯನ್ಸ್ ತುಂಬ ಬುದ್ಧಿವಂತರು. ಆಮೇಲೆ ಇದನ್ನು ನಾನು ಫೇಸ್ ಮಾಡಿದೆ. ಕತೆ ಫಸ್ಟು ಪಿಚ್ ಮಾಡಿದಾಗ ಎಲ್ಲರೂ ತಮಿಳ್ ಸಿನಿಮಾ ಮಾಡಿ, ಕತೆ ತುಂಬ ಚೆನ್ನಾಗಿದೆ ಆದರೆ ಕನ್ನಡದಲ್ಲಿ ಬೇಡ, ಈ ಥರದ್ದೆಲ್ಲ ಸುಮಾರು ಕೇಳಿದ್ದೆ ನಾನು. ಆದರೆ ನಾನು ತುಂಬ ಪರ್ಟಿಕ್ಯುಲರ್ ಆಗಿ ನಾನು ಕನ್ನಡದಲ್ಲೇ ಮಾಡಬೇಕು ಅಂತಲೇ ನಾನು ಡಿಸೈಡ್ ಮಾಡಿದ್ದು. ಏನಕ್ಕಂದರೆ ಕನ್ನಡದಲ್ಲಿ ಮಾತ್ರ ಲೂಸಿಯಾ, ಒಂದು ಮೊಟ್ಟೆಯ ಕತೆ, ಆ ಥರ ಸಿನಿಮಾಗಳು ಬರೋದು. ಕನ್ನಡದಲ್ಲಿ ಮಾತ್ರ ನಾವು ಈ ಥರ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಅದು ಆಗೋದು. ನಾನು ಯುರೋಪ್ ಬಿಟ್ಟು ನಾನು ಬೆಂಗಳೂರಿಗೆ ಕನ್ನ ಕರ್ನಾಟಕಕ್ಕೆ ಬಂದಿದ್ದು ಈ ಸಿನಿಮಾನ ಕನ್ನಡದಲ್ಲಿ ಮಾಡಲೇಬೇಕು ಅಂತ.
ಏನ್ ಮಾಡ್ತಿದ್ರಿ ಇವರು? ನೀವೇನ್ ಮಾಡ್ತಿದ್ರಿ?
ನಾನು ಯುರೋಪಲ್ಲಿ ಫಿಲ್ಮ್ ಸ್ಕೂಲಲ್ಲಿದ್ದೆ, ಸ್ಕ್ರೀನ್ ರೈಟಿಂಗ್ ಮತ್ತು ಫಿಲ್ಮ್ ಡೈರೆಕ್ಷನ್ ಓದ್ತಿದ್ದೆ.
ವೈಭವ್, ನಿಮ್ಮ ನಿಮ್ಮ ನೆರೆ
ಈಗ ಬೇರೆ ಭಾಷೆಗೆ ಡಬ್ ಮಾಡ್ತಾ ಇದ್ದೀರಾ?
ಸದ್ಯಕ್ಕೆ ಡಬ್ಬಿಂಗ್ ರೈಟ್ಸ್ ಆ ಥರ ಇದು ಏನೂ ಆಗಿಲ್ಲ.
ನಿಮ್ಮ ನೆರೇಷನ್ ಪ್ಯಾಟರ್ನ್ ಹೆಂಗೆ? ಯಾಕಂದ್ರೆ ಇವತ್ತು ಕೂರಿಸ್ಬೇಕು ಥಿಯೇಟ್ರಲ್ಲಿ ಆಡಿಯನ್ಸ್.
How how do you go about it?
Sir, ನನ್ ನಾನು ಜನನ ಕೂರಿಸ್ಬೇಕು ಥಿಯೇಟ್ರಲ್ಲಿ, ಆ ಥರ ಆ ಥರ ಅಂದರೆ ನಾನು ಅದಕ್ಕಿಂತ ಹಾಂ ಅಂದರೆ ಅದೊಂದೇ ರೀಸನ್ಗಂತ ನಾವು ಸಿನಿಮಾ ಮಾಡಿಲ್ಲ. ಅಂದರೆ ಒಂದು ತುಂಬ ಮೇಜರ್ ಆಬ್ಜೆಕ್ಟಿವ್ ಏನಿತ್ತಂತಂದರೆ ಕತೆನ ಎಷ್ಟು ಎಷ್ಟು ಆನೆಸ್ಟಿ, ಎಷ್ಟು ಸಿನ್ಸಿಯಾರಿಟಿಯಿಂದ ಹೇಳಬೇಕೋ ಅಷ್ಟು ಸಿನ್ಸಿಯಾರಿಟಿಯಿಂದ ಹೇಳಬೇಕಂತಾನೆ ನಾವು ಪ್ರಯತ್ನ ಪಟ್ಟಿದ್ದು. ಅದನ್ನ ಬಿಟ್ಟು ಇಂಟ್ರೆಸ್ಟಿಂಗ್ ಮಾಡ್ಬೇಕಂತಾನೆ ಒಂದಷ್ಟು ಕೆಲವು ಕೆಲವು ಆಸ್ಪೆಕ್ಟ್ಸ್ನ ಯುಟಿಲೈಸ್ ಮಾಡ್ಕೊಂಡಿದ್ದೀವಿ, ಕೆಲವು ಟೂಲ್ಸ್ ಯೂಸ್ ಮಾಡಿದ್ದೀವಿ. ಅಂದರೆ ಇವಾಗ ಪೃಥ್ವಿ ಕ್ಯಾರೆಕ್ಟರ್ ಇದೆಯಲ್ಲ, ಪಾರ್ಥ ಕ್ಯಾರೆಕ್ಟರ್ ಅದೇನಿದೆ ಅದು ಡೈರೆಕ್ಟ್ ಕ್ಯಾಮ್ರಾ ನೋಡ್ಕೊಂಡು ಆಡಿಯನ್ಸ್ ಜೊತೆ ಒನ್ ಆನ್ ಒನ್ ಮಾತಾಡುತ್ತೆ.
ಅದು ನರೇಶನ್ ಅದು.
ಅದು ನರೇಷನ್, ವಾಯ್ಸ್ ಓವರ್ ನರೇಷನ್ ಜೊತೆಗೆ ಸಪೋಸ್ ಇವಾಗ ನಿಮ್ ಯಾವುದೋ ಒಂದು ಕ್ಯಾಮ್ರಾ ಇದ್ರೆ ಇವಾಗ ನೋಡಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ಹೀಗೆ ತಿರುಗೋದು. ಸೊ ಆ ಥರ ಇನ್ಸ್ಟೆನ್ಸಸ್ ಎಲ್ಲ ಇದೆ. ಇದನ್ನ ನಾವು ಬ್ರೇಕಿಂಗ್ the fourth wall ಅಂತ ಥಿಯೇಟರ್ ಟರ್ಮ್ಸ್ ಅಲ್ಲಿ ಹೇಳ್ತೀವಿ. ಸೊ ಈ ಥರದ್ದೆಲ್ಲ ಎಲ್ಲ ಸ್ವಲ್ಪ ಕೆಲವು ಟೂಲ್ಸು, ಕೆಲವು ಟೆಕ್ನಿಕ್ಸ್ನ ಯೂಟಿಲೈಸ್ ಮಾಡ್ಕೊಂಡಿದ್ದೀವಿ. ಸಿನಿಮಾಟೋಗ್ರಫಿನಲ್ಲಾಗಲಿ, ಲೈಟಿಂಗಲ್ಲಾಗಲಿ, ಸೌಂಡಲ್ಲಾಗಲಿ ಎಲ್ಲ ಟೆಕ್ನಿಷಿಯನ್ಸು ತುಂಬ. ಆಮೇಲೆ ಇನ್ನೊಂದೇನಂತಂದರೆ ಇವಾಗ ನಾನೊಂದಷ್ಟು ಥಾಟ್ಸು, ಒಂದು ಐಡಿಯಾಸ್ನ ನಾನು ಇಟ್ಕೊಂಡು ನಾನು ನನ್ನ ಟೀಮ್ನ ಕಟ್ಟಿದ್ದೀನಿ. ನಮ್ಮ ಟೀಮಲ್ಲಿರೋ ಎಲ್ಲ ಮೆಂಬರೂ ನನ್ನ ಥಾಟ್ಸ್ನ ಇನ್ನೂ ಎವಾಲ್ವ್ ಮಾಡಿ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಿದ್ದಾರೆ. ಪೃಥ್ವಿ ಪೃಥ್ವಿ ಅವರು ಪಾರ್ಥ ಕ್ಯಾರೆಕ್ಟರ್ಗಾಗಲಿ, ನಾನು ಅನ್ಕೊಂಡಿದ್ದು ಪಾರ್ಥ ಒಂದಿದ್ರೆ ಅವರು ಅದಕ್ಕೆ ಜೀವ ತುಂಬಿ ಇನ್ನು ಬೇರೆ ಲೆವೆಲಿಗೆ ತೊಗೊಂಡು ಹೋಗಿದ್ದಾರೆ. ನಕುಲ್ ಅವ್ರ ಮ್ಯೂಸಿಕ್ ಆಗಲಿ, ಕೆಲವು ಒಂದೆರಡು ಇನ್ಸ್ಟೆನ್ಸ್ಗಳು ತುಂಬ ನನಗೆ ಆ್ಯಕ್ಚುಲಿ ಇವತ್ತೂ ನಾನು ಇವಾಗ ಸಡನ್ನಾಗಿ ನೆನಪು ಬಂದಿದ್ದು ಒಂದೇನಂತಂದರೆ, ಒಂದು ಲೊಕೇಶನ್ ಶೂಟ್ ಮಾಡ್ತಿದ್ವಿ. ಸುಮಾರು ಒಂದು ತುಂಬ ಹೈಟಲ್ಲಿತ್ತು ಲೊಕೇಶನ್ನು. ಅಲ್ಲಿ ಸೇ ಬಿದ್ದರೆ ಮೂಳೆನೂ ಸಿಗಲ್ಲ, ಅಷ್ಟು ಹೈಟಲ್ಲಿದ್ವಿ. ಜೋರು ಗಾಳಿ ಬರ್ತಾಯಿದೆ. ನೀವು ಸಪೋಸ್ ಸಿನಿಮಾನ ನೋಡಿದ್ರೆ ನಿಮ್ಗೆ ಅದಷ್ಟು ಗಾಳಿ ಬರ್ತಿದೆ ಏನು ಅಂತ ಗೊತ್ತಾಗಲ್ಲ. ಆದರೆ ಅಲ್ಲಿ ಮೇಲೆ ಲೈಟ್ ಫ್ರೇಮ್ಗಳು ಇಟ್ಕೊಂಡಿದ್ದಾರೋ ಹಾರೋಗೋದೊಂದು ಬಾಕಿ, ಎಲ್ಲರೂ ಸ್ಯಾಂಡ್ ಬ್ಯಾಗ್ಸ್ ಎಲ್ಲ ಹಾಕೊಂಡು ನಿಂತ್ಕೊಂಡಿದ್ದಾರೆ. ಆಮೇಲೆ ತುಂಬ ಮಳೆ ಬಂದರೆ ಅದು ಶೂಟ್ ಮಾಡೋದಕ್ಕಾಗಲ್ಲ, ಆ ಥರ ಸ್ವಲ್ಪ ಇಂಟೆನ್ಸ್ ಇತ್ತು ಸಿಚುವೇಶನ್ನು. ಆಮೇಲೆ ಟೈಮ್ ಲಿಮಿಟ್ ಕೂಡ ಇತ್ತು. ಪೃಥ್ವಿ ಅವ್ರದ್ದು ಒಂದು ಮೋನೋಲಾಗ್ ಇತ್ತು, ಒಂದು ಎರಡೂವರೆ ನಿಮಿಷದ ಮೋನೋಲಾಗು. ಆ್ಯಕ್ಷನ್ ಅಂತ ಹೇಳಿದ್ವಿ, ನಾನ್ ಸ್ಟಾಪ್ ಒಂದು ಟೇಕ್ ಕೊಟ್ಟರು. ಕಟ್ ಅಂತ ಹೇಳಾದ್ಮೇಲೆ ಪಿನ್ ಡ್ರಾಪ್ ಸೈಲೆನ್ಸ್, ಇಡೀ ಇಡೀ ಫ್ಲೋರ್ ಏನಿತ್ತಲ್ಲ ಎಲ್ಲರೂ ಕ್ಲಾಪ್ಸ್, ಎಲ್ಲರೂ ಕ್ಲಾಪ್ಸ್. ಮಾನಿಟರ್ ಹಿಂದ್ಗಡೆ ಇವರು ರಿಷಿಕ್ ಅವರು ಮತ್ತು ನಮ್ಮ ಮೇಕಪ್ ಅವರು ಕೂತಿದ್ರು, ಅವ್ರ ಕಣ್ಣಲ್ಲಿ ನೀರು ಬಂದಿತ್ತು. ಅಷ್ಟು ಅಷ್ಟು ಡೆಪ್ತಲ್ಲಿ ಪರ್ಫಾರ್ಮ್ ಮಾಡಿದ್ರು. ಅದಾದ್ಮೇಲೆ ಅದಾದ್ಮೇಲೆ ಎಡಿಟಿಂಗಲ್ಲಿ ನಾನೊಂದು ಇಪ್ಪತ್ತು ಸತಿ ಕೂತ್ಕೊಂಡಿದ್ದೆ.
That was in the top.
ಹೌದು ಹೌದು, ಟಾಪ್. ಒಂದು ಇಪ್ಪತ್ತು ಸತಿ ಎಡಿಟಲ್ಲಿ ಕೂತ್ಕೊಂಡಿದ್ದೆ. ಎಡಿಟಲ್ಲಿ ಕೂತ್ಕೊಂಡಾದ್ಮೇಲೆ ಹಾ ಇವಾಗ ನಾರ್ಮಲೈಸ್ ಆಗೋಗಿದೆ ಇಮೋಷನ್ ಅಂತ ಅನ್ಕೊಂಡು ನಾನು ಕೂತ್ಕೊಂಡು ನೋಡ್ತಿದ್ದೆ. ನಕುಲ್ ಸ್ಟುಡಿಯೋಲಿ ಕೂತಿದ್ವಿ. ಓಕೆ, ಸೀನ್ಗೆ ಇದು ಮಾಡೋಣ ಅಂತ ಕೂತ್ಕೊಂಡು ಪಿಯಾನೋನಲ್ಲಿ, ಬರೀ ಒಂದು ಪಿಯಾನೋ, ಒಂದು ಪಿಯಾನೋನಲ್ಲಿ ಒಂದು ಟ್ಯೂನ್ ಪ್ಲೇ ಮಾಡಿದ್ರು. ಆ ವಿಜುವಲ್ ನೋಡ್ಕೊಂಡು ನಕುಲ್ ಕಣ್ಣು ಮುಚ್ಕೊಂಡು ಹಿಂಗೆ ಪಿಯಾನೋ ಪ್ಲೇ ಮಾಡ್ತಿದ್ದಾರೆ. ಆ ಸೀನ್ ಎರಡೂವರೆ ನಿಮಿಷ ಪ್ಲೇ ಆಯಿತು. ಹಿಂಗೆ ಮುಟ್ಕೊಂಡು ನೋಡಿದ್ರೆ ಎಲ್ಲ ಒದ್ದೆ ಆಗಿದೆ ನನಗೆ. ಅಷ್ಟು ಅಷ್ಟು ಎಲಿವೇಟ್ ಮಾಡಿದ್ದಾರೆ.
ಅವ್ರಿಗೆ ಭಯನೇ ಇಲ್ಲ.
ಹ್ಮ್.
ಭಯಂಕರ. This is your ಡೆಬ್ಯೂನಾ?
ಹೌದು, ಅಂದರೆ ನನ್ನ ಮೊದಲನೇ ಡೈರೆಕ್ಷನ್ ಕನ್ನಡದಲ್ಲಿ.
Short films, ad films.
Ad films direct ಮಾಡಿದ್ದೀನಿ, ಅಸಿಸ್ಟ್ ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ.
ಯುರೋಪಲ್ಲಿ ಕಲ್ತು ಬರೋಕ್ಕಿಂತ ಮುಂಚೆ ನಿಮ್ಮ ಕ್ವಾಲಿಫಿಕೇಶನ್?
ಸೊ ಎಲ್ಲರ ಥರ ನಾನು ಇಂಜಿನಿಯರೇ. ಸೊ ನಾನು ಮೆಟಲರ್ಜಿಕಲ್ ಇಂಜಿನಿಯರಿಂಗ್ ಓದಿದ್ದೆ ಎನ್ ಐ ಟಿ ಕೆ ಸುರತ್ಕಲಲ್ಲಿ. ಅದಾದಮೇಲೆ ನಾನು ಜಿಂದಾಲ್ ಸ್ಟೀಲಲ್ಲಿದ್ದೆ. ಜಿಂದಾಲ್ ಸ್ಟೀಲಲ್ಲಿ ಟ್ರೈನಿ ಇಂಜಿನಿಯರ್ ಆಗಿ, ಹಾಂ ಇದು ಚೆನ್ನಾಗಿದೆ, ಖುಷಿಯಾಗಿದೆ, ಆದರೆ ಇದು ನನಗಲ್ಲ ಅಂತಂದು ನಾನು ಮೀಡಿಯಾಗೆ ಮೂವ್ ಆದೆ. ಬೈಜೂಸಲ್ಲಿ ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ಮೋಷನ್ ಗ್ರಾಫಿಕ್ಸು ಮತ್ತು ಎಡಿಟಿಂಗ್ ಮಾಡ್ತಿದ್ದೆ. ಅದಾದ ನಂತರ ನಾನು ಫಿಲ್ಮ್ ಸ್ಕೂಲ್ಗೆ ಹೋಗಿ ಬಂದು ಜೂನಿ ಅನ್ನೋ ಸಿನಿಮಾ ಇವಾಗ ಫೆಬ್ರವರಿ ನೈನ್ತ್ ನಿಮ್ಮೆಲ್ಲರ ಮುಂದೆ ತೆರೆ ಮೇಲೆ ಬರುತ್ತೆ ಬರ್ತಿದೆ.
All the best.
ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಬಂದಿದ್ದಾರೆ, ಮೋಹನ್ ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು.
ಪೃಥ್ವಿ ಅವರೇ ಮಾತಾಡಿ. ಇನ್ನೊಂದು ಅಸೈನ್ಮೆಂಟ್ ಬರ್ತದೆ ಶಿವಣ್ಣ ಬ್ರದರ್.
ನಮ್ಮ ಚಿತ್ರದ ನಿರ್ಮಾಪಕರು ಮೋಹನ್ ಸರ್ ಅವರು. ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ವೈಭವ್ ಅವರು ಎಷ್ಟು ಕ್ಲಾರಿಟಿಯಲ್ಲಿ ಮಾತಾಡಿದ್ರೆ ನೀವೇ ನೋಡಿದ್ದೀರಾ, ಅಷ್ಟೇ ಕ್ಲಾರಿಟಿಯಾಗಿ ಸಿನಿಮಾ ಮಾಡಿದ್ದಾರೆ. ನನ್ ನನಗಿಂತ ವಯಸ್ಸಲ್ಲಿ ಚಿಕ್ಕವರು, ಬಟ್ ಅನುಭವದಲ್ಲಿ ನಾಲೆಜಲ್ಲಿ ತುಂಬ ಅಂದರೆ ತುಂಬ ದೊಡ್ಡವರು ವೈಭವ್ ಅವರು. ಆ, ತುಂಬ ಕನ್ವಿಕ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಆ, ಈ ಸಿನಿಮಾದಲ್ಲಿ ಒಂದು ಕ್ರಿಕೆಟ್ ಟೀಮ್ ಅಂತ ಅನ್ಕೊಂಡ್ರೆ ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡೋದು ವೈಭವ್, ಅವರಷ್ಟೇ ಸ್ಕೋರ್ ಮಾಡೋದು ರಿಷಿಕಾ ಅವರು. ಇಬ್ರು ಕೂಡ ಆ, ಎರಡು ಎರಡೂವರೆ ತಿಂಗಳು ಬಹಳಷ್ಟು ರಿಹರ್ಸಲ್ ಪ್ರಾಕ್ಟೀಸ್ ಎಲ್ಲ ಮಾಡಿ, ಯಾಕಂದ್ರೆ ಅಂತ ಒಂದು ಪಾತ್ರಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋ ಒಂದು ಆ, ಆಸೆ ಇಟ್ಕೊಂಡು ತುಂಬಾ ಅಂದ್ರೆ ತುಂಬಾ ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾ ಮಾಡಿದ್ದಾರೆ. ಆ, ನಾನು ಬರೀ ವಿಟ್ನೆಸ್ ಅಷ್ಟೇ, ಆ, ಬೇರೇನಿಲ್ಲ. ಅವ್ರು ಏನೋ ಹೇಳಿದ್ರು, ಬಟ್ ನನ್ನ ಪರಿಶ್ರಮ ಶಾಯ ಪ್ರಾಯಶಃ ಒಂದು ಐವತ್ತು ಪರ್ಸೆಂಟ್ ಆದ್ರೆ ಇವರೆಲ್ಲರದ್ದು ಹಂಡ್ರೆಡ್ ಪರ್ಸೆಂಟ್ ಇದೆ. ಧನುಷ್ ಅಂತ ಆ, ಹೊಸ ಆಕ್ಟ್ರು, ಅವರು ಥಿಯೇಟರ್ ಇಂದ, ರಿಷಿಕಾ ಅವರು ಕೂಡ ಥಿಯೇಟರ್ ಇಂದ. ನಾನು ಥಿಯೇಟರ್ ಗಿಟ್ ಏನು ಮಾಡ್ಲಿಲ್ಲ, ಇವ್ರನ್ನ ನೋಡ್ಕೊಂಡು ಕಲೀತಾ ಇರೋದಷ್ಟೇ. ಬಟ್ ತುಂಬಾ ಆನೆಸ್ಟ್ ಪ್ರಯತ್ನ. ಅಂಡ್ ನಕುಲ್ ಸರ್ ಬಗ್ಗೆ ಹೇಳ್ಬೇಕು, ಆ, ನಾವು ಏನ್ ಸಿನಿಮಾ ಮಾಡಿದೀವಿ ಅದನ್ನ ಯಾವುದೋ ಲೆವೆಲ್ಗೆ ಎಲಿವೇಟ್ ಮಾಡಿದ್ದಾರೆ. ನಮ್ಮ ಆ, ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಪ್ರತಿಭೆ ಅಂತ ಹೇಳ್ಬೋದು. ಆ, ಅದ್ರಲ್ಲಿ ಎರಡು ಮಾತಿಲ್ಲ. ಆ, ಅವರ ಮ್ಯೂಸಿಕ್, ಅವರ ಸೌಂಡ್ ನಿಜವಾಗ್ಲೂ ಆ, ಅದ್ರ ಬ- ಅಂದ್ರೆ ಇನ್ನಷ್ಟು ಹಾಡುಗಳು ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಾಗತ್ತೆ ಅವರ ಕೆಪಾಸಿಟಿ, ಅವರ ಪೊಟೆನ್ಷಿಯಲ್ ಏನಿದೆ ಅಂತ. ಸಿನಿಮಾ ಒಂದು ಆನೆಸ್ಟ್ ಪ್ರಯತ್ನ. ಅದ್ರ ಜೊತೆ ಬರೀ ಒಂದು ಕಂಡೀಷನ್ ಬಗ್ಗೆ ಈ ಸಿನಿಮಾ ಮಾತಾಡ್ತಿಲ್ಲ, ಒಂದು ಪ್ರಾಪರ್ ಲವ್ ಸ್ಟೋರಿ ಇದೆ ಅದರಲ್ಲಿ. ಅದನ್ನ ಎಂಟರ್ಟೈನಿಂಗ್ ವೇ ಅಲ್ಲಿ ತುಂಬಾ ಕನ್ವಿಕ್ಷನ್ ಅಲ್ಲಿ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಫೆಬ್ರವರಿ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಆ, ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು, because this film actually need support from everyone. ಅದನ್ನ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. Thank you.
Uh, ನಮಸ್ಕಾರ ಎವ್ರಿ ಒನ್. ಫಸ್ಟ್ಲಿ, ಸೊ ನಾವು ಈ ಫಿಲ್ಮ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ. ಆ್ಯಂಡ್ ಇದು ಆ ಟೈಮಲ್ಲಿ ನನ್ನ second project. And I remember ಆ ಟೈಮಲ್ಲಿ I was telling my sister, ನನಗೆ, I mean, as a female actress ಈ ಥರ ಒಂದು ಕ್ಯಾರೆಕ್ಟರ್ ಸಿಗೋದು ತುಂಬ ಕಷ್ಟ. ಅಂದರೆ it's not like generally ತುಂಬ ಸ್ಟೀರಿಯೋಟೈಪ್ ಮಾಡ್ತಾರೆ. And first, I'm very grateful to Vaibhav, ಈ ಥರ ಒಂದು ಕ್ಯಾರೆಕ್ಟರ್ ಬರ್ದಿದ್ದಾರೆ ಆ್ಯಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ. ಆನೆಸ್ಟ್ಲಿ, ಎಂಡಲ್ಲಿ ನೀವು ಫಿಲ್ಮ್ ನೋಡ್ತೀರಾ, I mean, I don't know what the takeaway is going to be, how people are going to like my performance. ಆದರೆ ನಾವು ತುಂಬ ರಿಹರ್ಸಲ್ಸ್ ಮಾಡಿದ್ದೀವಿ ಆ್ಯಂಡ್ ಅದು ನನ್ನ ಅಷ್ಟೇ ಅಲ್ಲ ಎಫರ್ಟು, ವೈಭವ್ ಕೂಡ, Vaibhav and the A D Vishal ಅವರೆಲ್ಲ ಈಗ. ಆ್ಯಂಡ್ ನಾವು ಮೂರು ಜನ ಒಟ್ಟಿಗೆ ಟೂ ತ್ರೀ ಮಂತ್ಸ್ ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡ್ಬೇಕು, ಕ್ಯಾರೆಕ್ಟರ್ನ ಹೆಂಗೆ ಪ್ಲೇ ಮಾಡಬೇಕು, ಹೆಂಗೆ ಸೀನ್ಸ್ ಮಾಡಬೇಕು. ಅಂದ್ರೆ ನನ್ನ ಒಬ್ಳಿದ ಎಫರ್ಟ್ ಅಲ್ಲ, ತುಂಬಾ ಅಂದ್ರೆ ಅವ್ರದ್ದು ಎಲ್ಲರದು ಜಾಯಿಂಟ್ ಎಫರ್ಟ್ ಇದೆ. ಆ್ಯಂಡ್ ಸಿ, ನನ್ ಈ ಫಿಲ್ಮ್ ಇಂದ ನಮಗೆ ಒಂದು ಮೆಂಟಲ್ ಕಂಡೀಷನ್ ಬಗ್ಗೆ ಏನಂತ ಒಂದು ಮೆಸೇಜ್ ಇದೆ. ಆ್ಯಂಡ್ ಸ್ಪ್ಲಿಟ್ ಪರ್ಸನಾಲಿಟಿ ಬಗ್ಗೆ ಆಗಲಿ, like before doing this film ನನ್ನ this I had a very different perception about split personality. ಅವ್ರು ಹೇಳೋ ಥರ ನಮ್ ಥ್ರಿಲ್ ಥ್ರಿಲ್ಲರ್ ಅಂತಾನೆ ನಮ್ ಅನ್ಕೊಂತೀವಿ. We think that they not we not safe around them. But film shooting start ಮಾಡಬೇಕಾದ್ರೆ, ನಮ್ಮ ರಿಹರ್ಸಲ್ಸ್ ಮಾಡಬೇಕಾದ್ರೆ, that's when I really got to know what the condition is about. And ನನ್ನ ಜೂನಿನ ಮೀಟ್ ಮಾಡಬೇಕಾದ್ರೆ ಎಕ್ಸಾಕ್ಟ್ಲಿ ಅವಳು ನಮ್ಮ ಥರ ನಾರ್ಮಲಿ ಇದ್ದಾಳೆ, ಅವಳಿಗೆ ಪ್ರಾಬ್ಲಮ್ಸ್ ಇದೆ ಈ ಥರ. Twenty four hours a day she will not get it for herself. Divide ಆಗುತ್ತೆ ಪರ್ಸನಾಲಿಟೀಸ್ ಮಧ್ಯ. And her she has a struggles, but at the end of the day ಅವಳು she is a very normal person. So ಅವ್ಳು ಮೀಟ್ ಮಾಡಬೇಕಾದ್ರೆ ನಮಗೆ ಎಷ್ಟೆಲ್ಲ ಗೊತ್ತಾಗ್ ಎಷ್ಟೆಲ್ಲ ನಂಗೆ ಗೊತ್ತಾಯ್ತು ಈ ಈ ಥರ ಕಂಡೀಷನ್ ಹಿಂಗೆ ಆಕ್ಚುಲಿ ರಿಯಾಲಿಟಿಯಲ್ಲಿ ಹಿಂಗಿದೆ, not the way we see it in films. So yeah, this was a great opportunity for me. And Prithvi ಅವರಾಗಲಿ, the directors ಆಗಲಿ, ಬೇರೆ ಆಕ್ಟರ್ಸ್ ಆಗಲಿ, everybody has like supported a lot and has really been there for me. Thank you.
ನೀನೇ ಸಿನಿಮಾ ಡಬ್ ಮಾಡಿದ್ಯಾ?
ಡಬ್ಬು ನೀವೇ ಮಾಡಿ.
Dubbing artist ಅಲ್ಲಿದ್ದಾರೆ.
ಶೂಟಿಂಗ್ ಮುಗಿದ್ಮೇಲೆ ನಿಮ್ಮ ಕಂಡೀಷನ್ ಹೆಂಗಿತ್ತು?
ಅವ್ರದ್ದು ಹೆಂಗಿತ್ತೋ ಗೊತ್ತಿಲ್ಲ, ನಮ್ಮೆಲ್ಲರದು ಹೊಟ್ಟೋಗಿತ್ತು.
ನಿಮ್ಮದು ಬಿಡಿ, ಫಸ್ಟೇ ಸ್ಪ್ಲಿಟ್ ಮೆಂಟಾಲಿಟಿ. ಓದಿದ್ದೇ ಒಂದು, ಮಾಡ್ತಾ ಇರೋದೇ ಒಂದು.
ಹೇಗಿತ್ತು ಆಫ್ಟರ್ ಶೂಟಿಂಗ್? ಎಲ್ಲರೂ ಔಟಿಂಗ್ ಹೋಗ್ಬಿಟ್ಟು ರೆಸ್ಟ್ ತೊಗೊಂಡು ಬಂದ್ರಾ ಹೆಂಗೆ?
ನನಗೆ ಆಕ್ಚುಲಿ ಲಾಸ್ಟ್ ಸೀನ್ ನಂದು ಅದು ಹೆಲಿಪ್ಯಾಡ್ ಎಲ್ಲ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಅವ್ರ ಸೀನ್. ಸೊ ಅವ್ರ ಸೀನ್ ಮಾಡೋ ಮುಂಚೆ ನನ್ನ ಲಾಸ್ಟ್ ಸೀನ್ ಇತ್ತು ಆ ಫಿಲ್ಮದು. ಆ್ಯಂಡ್ I remember Like I felt so relieved. ಅಂದ್ರೆ it was very nice. ಇಡೀ ಫಿಲ್ಮ್ ರಿಹರ್ಸಲ್ಸ್ ಆಗಲಿ, everything was nice. I got to learn a lot, but it was a huge burden in a way, and this is constant thought in my mind, ನಾನು ಜಸ್ಟಿಫೈ ಮಾಡ್ತಿದ್ದೇನ, ನಾನು ಅವ್ರಿಗೆ ಏನ್ ಬೇಕು ಅದು ಕೊಡ್ತಾ ಇದ್ದೇನಾ, and all of that. So the day it ended, I think I I was like very relieved, but also very sad. ನಾನು ತುಂಬಾ <laughs> ಎಮೋಷನಲ್ ಆಗಿದ್ದೆ.
ಅವತ್ತೊಂದೇ ದಿವಸ ನಿಮ್ಮ ಮನೆ ಹತ್ರ ಇತ್ತು ಲೊಕೇಶನ್.
ಹಾ, ಅದೇ ಒಂದೇ ದಿನ ನಮ್ ನನ್ನ ಮನೆ ಹತ್ರ, ಇಲ್ಲಾಂದ್ರೆ very far, all the locations were really far.
Yes Mohan sir, so ಇಂಥದ್ದೊಂದು ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್ ಅವರ ಕನಸಿನ ಬಗ್ಗೆ ನಂಬಿಕೆ ಇಟ್ಟು ಆ, ನೀವು ಪ್ರೊಡ್ಯೂಸ್ ಮಾಡ್ತಿದ್ದೀರಾ. ಸೊ ಹೇಳಿ ಸರ್.
ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲರೂ ಒಳ್ಳೆ ಚೆನ್ನಾಗಿ ಕೋಆಪ್ರೇಟ್ ಮಾಡಿ ಎಲ್ಲರೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಡೈರೆಕ್ಟರ್ ಸರ್ ಅಂತೂ ಅವರು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಸ್ಟೋರಿ ರೈಟಿಂಗ್ ಇರ್ಬೋದು ಅಥವಾ ಎಲ್ಲರ ಜೊತೆ ಕೋಆರ್ಡಿನೇಷನ್ ಇರ್ಬೋದು, ಭಾಳ ಪೇಷನ್ಸ್ ಆಗಿ, ದೋ is an youngster, ಎಲ್ಲರ ಜೊತೆನೂ ಭಾಳ ತಾಳ್ಮೆಯಿಂದ ವರ್ತಿಸಿ ಎಲ್ಲ ಇದನ್ನು ಒಳ್ಳೆ ಮ್ಯಾಕ್ಸಿಮಮ್ ವರ್ಕನ್ನು ಎಲ್ಲ ಹತ್ರನೂ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೂ ಏನೂ ತೊಂದರೆ ಆಗಲಿಲ್ಲ ನಮಗೆ. ಆಮೇಲೆ ಎಲ್ಲ ಕಡೆಯೂ ಸೇಫ್ಟಿ ಫ್ಯಾಕ್ಟರ್ಸ್ ಎಲ್ಲ ಇಟ್ಕೊಂಡು ಮಾಡಿದ್ರು. ಕೆಲವು ಕಡೆ ಅಲ್ಪ ಸ್ವಲ್ಪ ನಡೀತದೆ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಒಟ್ಟಾರೆ ಎಲ್ಲ ಟೀಮ್, ಇವ ಆ್ಯಕ್ಟರ್ಸ್ ಇರ್ಬೋದು, ಡೈರೆಕ್ಷನ್ ಟೀಮ್ ಇರ್ಬೋದು, ಪ್ರೊಡಕ್ಷನ್ ಟೀಮ್ ಇರ್ಬೋದು, ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಒಳ್ಳೆ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿ ಎಲ್ಲರೂ ಕೋಆಪ್ರೇಟರ್ನಲ್ಲಿ ಕೆಲಸ ಮಾಡಿದ್ದಾರೆ. ಕಥೆನೂ ತುಂಬ ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ಪ್ರೇಕ್ಷಕರು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಎಲ್ರಿಗೂ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
Thank you. ಇಡೀ ಚಿತ್ರತಂಡಕ್ಕೆ ಶುಭವಾಗ್ಲಿ ಅಂತ ಹೇಳ್ತಾ, ಒಂದ್ ಕಡೆ ಕಮರ್ಷಿಯಲ್ ಆಸ್ಪೆಕ್ಟ್, ಇನ್ನೊಂದ್ ಕಡೆ ಅಲ್ಲಿ ವಿನಯ ಪ್ರಸಾದ್ ಮ್ಯಾಮ್ ಹೇಳ್ತಾರಲ್ವಾ, ಮೆಂಟಲಿ ಸ್ಟೇಬಲ್ ಇಲ್ಲದೆ ಇರುವಂತವ್ರನ್ನ ಹೇಗೆ ಮನೆ ಸೊಸೆ ಅಂತ ಒಪ್ಕೊಳ್ಳಿ ಅಂತ. ಅಂದ್ರೆ ಮೆಂಟಲ್ ಹೆಲ್ತ್ ಬಗ್ಗೆ ನಮ್ಗೆಲ್ರಿಗೂ ಇರಬೇಕಾದಂತಹ ಅವೇರ್ನೆಸ್ ಬಗ್ಗೆ, ಅಂತ ಸೆನ್ಸಿಟಿವ್ ಮತ್ತು ಎಲ್ರಿಗೂ ಅರಿವು ಇರಬೇಕಾದಂತಹ ಟಾಪಿಕ್ ಬಗ್ಗೆ ನೀವು ಕಂಟೆಂಟ್ ಅನ್ನು ಆಯ್ದುಕೊಂಡಿದ್ದಕ್ಕೆ ಮೊದಲನೇದಾಗಿ ಧನ್ಯವಾದ.